ನಮಸ್ಕಾರ ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ನಿಮ್ಮ ಬೆಳಗಾವಿಯ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ, ಇದು KLE Venudhwani 90.4 FM. ಮಹಿಳೆಯ ಕನಸುಗಳಿಗೆ ಗರಿ ನೀಡುವ ಕಾರ್ಯಕ್ರಮವಿದು ಮಹಿಳಾ ವೇದಿಕೆ ಕಾರ್ಯಕ್ರಮ. ಕಾರ್ಯಕ್ರಮಕ್ಕೆ ಎಂದಿನಂತೆ ಪ್ರೀತಿಯ ಸ್ವಾಗತ ಕೋರ್ತಾ ಇದ್ದೀನಿ ನಾನು ಅನುಪಮಾ. ನಮ್ಮ ಕಳೆದ ಸಂಚಿಕೆಯಲ್ಲಿ ಶ್ರೀಮತಿ ದೀಪಿಕಾ ಉದಯ್ ಚಾಟೆಯವರು ಅವರ ಜೀವನದ ಪಯಣದ ಕಥೆಯನ್ನ ನಮ್ಮೊಂದಿಗೆ ಹಂಚಿಕೊಳ್ತಾ ಇದ್ರು. ಇಂದು ಕೂಡ ಅವರ ಸಾಹಿತ್ಯದ ಪಯಣವನ್ನ ಕೇಳೋಣ. ಕಳೆದ ಸಂಚಿಕೆಯ ಮುಂದುವರೆದ ಭಾಗ ಇದಾಗಿದೆ. ನಮಸ್ತೆ ಮೇಡಮ್, ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಮೇಡಮ್, ಇನ್ನು ಅಂಕಣ ಬರಹಗಳನ್ನ ಕೂಡ ತಾವು ಬರೀತೀರಾ. ಒಂದು ಮನಸ್ಸಿನ ದೊಂಬರಾಟ, ಇದು ಯಾವ ವಿಚಾರಗಳನ್ನ ಸ್ಪರ್ಶಿಸುತ್ತೆ ಅಂತ?
ಇದು ಮನಸ್ಸಿನ ದೊಂಬರಾಟ ಅಂತಂದ್ರೆ ಇದು ಪ್ರಚಲಿತ ವಿದ್ಯಮಾನಗಳು ಏನ್ ಸಮಾಜದೊಳಗೆ ನಡಿಲಿಕ್ಕತ್ತಾವ ಅದ್ರ ಮೇಲೆ ನಾನು ಬರ್ಕೋತ ಹೋದೆ. ಬರೀತಾ ಬರೀತಾ ಅವರು ನಿಂದ್ರಿಸ್ಲಿಕ್ಕೆ ತಯಾರಿಲ್ಲ, ನೀವು ಇನ್ನೂ ಬರೀರಿ ಇನ್ನೂ ಬರೀರಿ. ಆಮೇಲೆ ನಾನು ಭಾಳ ಒಂದು ವರ್ಷದವರೆಗೆ ಬರದೆ, 52 ಆರ್ಟಿಕಲ್ಸ್ ಅದು ನಾನು. ಅಂದ್ರೆ ಎಲ್ಲ ಏನು ನಡೆದದ ಇದ್ರೊಳಗ, ಇದು ನೋಟ್ ಬ್ಯಾನ್ ಆತು ಅದ್ರ ಬಗ್ಗೆ ಬರ್ದೆ, ಚುನಾವಣೆ ಬಗ್ಗೆ ಬರ್ದೆ, ಅಥವಾ ಮೋದಿದು ಆಡಳಿತ ಬಗ್ಗೆ, ಅಥವಾ ಬೇರೆ ಬೇರೆ ಎಲ್ಲಾ ಇದು. ಆಮೇಲೆ ಜನ್ಮ ಶತಮಾನೋತ್ಸವ ಬರ್ತಾವ, ಅಥವಾ ವಿವೇಕಾನಂದರ ಬಗ್ಗೆ ಅವರು ಭಾಷಣ ಮಾಡಿದ್ರಲ್ಲ ಇದ್ರೊಳಗೆ ಚಿಕಾಗೋದೊಳಗೆ, ಆ ಒಂದು ಸನ್ನಿವೇಶದೊಳಗೆ ಹೆಂಗಿದು ಮಾಡಿದ್ರು, ಮತ್ತೆ ರಾಮಕೃಷ್ಣ ಪರಮಹಂಸರಾಗ್ಲಿ, ಅಥವಾ ನಮ್ಮವರೇ ಎಷ್ಟು ಎಲ್ ಎಸ್ ಶಾಸ್ತ್ರಿ ಅಂತ ಇವರು ಶಕ್ತಿ ಅಲ್ಲ, ಒಂದು ವ್ಯಕ್ತಿ ಅಲ್ಲ, ಇವರು ಒಂದು ಶಕ್ತಿ ಇದ್ದಂಗೆ ಅಂತ ಹೇಳಿ ಅವ್ರ ಬಗ್ಗೆ. ಅಂದ್ರೆ ಅವ್ರಿಗೆ 75ನೇ ವರ್ಷ ಆಗಿದ್ದ ಸಂದರ್ಭದಲ್ಲಿ ನಮ್ಮ ತಂದೆಯ ಬಗ್ಗೆ ಒಂದು ಇದು ಇತ್ತು, ದತ್ತಿನಿಧಿ ನಾನು ಇಲ್ಲಿ ಲೇಖಕಿಯರ ಸಂಘದಾಗ ಕೊಟ್ಟೇನಿ. ಆ ದತ್ತಿನಿಧಿ ಇದ್ರ ಸಲುವಾಗಿ ನಾನು ನಮ್ಮ ತಂದೆ ಬಗ್ಗೆ ಕೂಡ, ಅಪ್ಪ ಅಂದ್ರೆ ಎಂತ ಅಪ್ಪ, ಇದು ದೊಡ್ಡ ಇದು ಅಲ್ಲದ ಮರ ಇದ್ದಂಗ ಅಂತೇಳಿ ಅವ್ರ ಬಗ್ಗೆ ಕೂಡ ನಾನು ಒಂದು ಆರ್ಟಿಕಲ್ ಬರ್ದೇನಿ. ಹಿಂಗ ಬಹಳಷ್ಟು ನಮ್ಮ ಆತ್ಮೀಯರು ಕೂಡ ಬರ್ದೇನಿ. ಇನ್ನು ಸಮಾಜದಲ್ಲಿ ನಡೆಯುವಂತ ಇದರೊಳಗೆ ಸಂದರ್ಭಗಳನ್ನು ಕೂಡ ಹಾಕೊಂಡು ಅದನ್ನು ಬರ್ದಿದ್ದೇನೆ.
ಮೇಡಮ್, ಇನ್ನು ರಾಮಾಯಣ ತಮಗೆ ಬಾಲ್ಯದಲ್ಲಿ ರಾಮಾಯಣದ ಬಗ್ಗೆ ಆಕರ್ಷಣೆ ಇತ್ತು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಶ್ರೀರಾಮ ಚಂದ್ರ ಚರಿತೆ ಅನ್ನುವಂತಹ ಮಹಾಗ್ರಂಥದ ರಚನೆ ಮಾಡ್ತೀರಾ. ಅದನ್ನು ರಚಿಸುವಾಗ ಆದಂತಹ ಅನುಭವಗಳು ಜೊತೆಗೆ ಎದುರಿಸಿದಂತಹ ಸವಾಲುಗಳು.
ಈಗ ನನಗೆ ಮನೆ, ನಮ್ದು ಮನೇದು ಹೇಳಿದೆ ನಾನು ಬಾಲ್ಯ ಅಂದ್ರೆ. ಆಮೇಲೆ ಇನ್ನೊಂದು ಇನ್ನೊಂದು ಸೈಡ್ ನೋಡ್ಬೇಕಂದ್ರೆ ನಮ್ಮ ಮನೆ ಧಾರ್ಮಿಕ ವಾತಾವರಣನೂ ಭಾಳ ಇತ್ತು. ನಮ್ಮ ಇಬ್ರು ಸೋದರತ್ತೆಂದ್ರು ನಮ್ಮ ಮನೆಗೆ ಇರ್ತಿದ್ರು. ಅವ್ರು ದಿನಾಲು ಪುರಾಣಕ್ಕೆ ಹೋಗ್ತಿದ್ರು, ಮನೆಗೆ ಬಂದ್ ಮತ್ ನಮಗೆಲ್ಲ ಕುಡಿಸ್ಕೊಂಡು ಕತೆ ಹೇಳ್ತಿದ್ರು. ಆ ಒಂದು ಕಥೆ ಕೇಳುವುದು, ಅದರಲ್ಲಿ ಹುಟ್ಟುವಂತ ಕುತೂಹಲ, ಅದರ ಒಂದು ವಿಚಾರಗಳು ನಮಗ ಯಾಕೋ ಮನಸ್ಸಿಗೆ ಒಂಚೂರು ಚಲೋ ಇದು ಅನಿಸ್ತಿತ್ತು. ಹಾಗಾಗಿ ಅದು ಒಂದು ನನಗೆ ಪುರಾಣದ ಕಥೆಗಳ ಬಗ್ಗೆ ಒಂದು ನಾಲೆಜ್ ಬರ್ಲಿಕ್ಕೆ ಆಗಲಿ, ಅದು ಅಟ್ರಾಕ್ಷನ್ ಇದ್ದೇ ಇತ್ತು. ಆಮೇಲೆ ಇನ್ನೊಂದೇನಂದ್ರೆ, ಇದು ರಾಮಾಯಣ ಬರಿಬೇಕಾದ್ರೂ ಕೂಡ ನನಗ ಇವೆಲ್ಲ ರಾಮಾಯಣ ಯಾಕೆ ಬೇಕು, ಇದು ಯಾಕೆ ನಮಗ ಹೆಚ್ಚಾಗ್ತದ ಅಂತಂದ್ರ, ಈಗ ನಾವು ಮೊಘಲರ ರಾಜರ ಬಗ್ಗೆ ಬರ್ದೀವಿ, ಓದ್ತೀವಿ, ಕಲ್ತೀವಿ, ಅವ್ರ ಬಗ್ಗೆ ಬಾಯ್ಪಾಟ್ ಮಾಡಿದೀವಿ, ಸಾಲಿ ಒಳಗೆಲ್ಲ ಬಾಯ್ಪಾಟ್ ಹೊಡೆಸ್ತಿದ್ರು ಅವನ್ನೆಲ್ಲ ಇಸ್ವಿ ಸಕ್ಕಟ್ಟ. ಅದನ್ನೆಲ್ಲದ ಏನ್ ಯೂಸ್ ಅದು ಹೇಳ್? ಅದರಿಂದ ನಮ್ಮ ನಡೆನುಡಿ ಸರಿಯಾತ? ಅಥವಾ ಅವರು ಅಣ್ಣನ್ನೇ ಬಿಡ್ತಿದ್ದಿಲ್ಲ ಕೊಂದ್ ಹಾಕ್ತಿದ್ರು, ಅಪ್ಪನ್ನೇ ಬಿಡ್ತಿದ್ದಿಲ್ಲ ಕೊಂದ್ ಹಾಕ್ತಿದ್ರು. ಇಂಥ ಒಂದು ನಮ್ಮ ಸಂಸ್ಕಾರ ಆಗಿರ್ಬೇಕು ಅಥವಾ ರಾಮ ಕೃಷ್ಣರಂತ ಸಂಸ್ಕಾರ ನಮ್ಮ ಮಕ್ಕಳಿಗೆ ಬೇಕು? ನನ್ನ ಒಳಗ ಅದು ಹುಟ್ಟಿರುವಂತ ಒಂದು ಜಿಜ್ಞಾಸೆ ಅಂತ ಹೇಳ್ಬೋದು. ಈಗ ರಾಮನ ಒಂದು ನಡಾವಳಿ ನೋಡ್ಕೋರಿ, ಅವ ಏನು ಆದರ್ಶ ಪುತ್ರ, ಆದರ್ಶ ಒಂದು ಭ್ರಾತೃ, ಆದರ್ಶ ಪತಿ, ಆದರ್ಶ ಎಲ್ಲ ರೀತಿಯಿಂದ ಸ್ನೇಹಿತ, ಆದರ್ಶನು ಎಲ್ಲ ರೀತಿಯಿಂದನೂ ಅಂತ ಒಂದು ತನ್ನ ಮಾನವೀಯ ಮೌಲ್ಯಗಳನ್ನ ಅವ ಎಲ್ಲರಲ್ಲೂ ಬಿತ್ತಿದ್ದವ. ಅಂತ ಒಂದು ಅಮರವಾದಂಥ ಚಿತ್ರ ನಮ್ಮ ಮುಂದೆ ಕಣ್ಮುಂದ್ ಬರ್ತದೆ. ಆಮೇಲೆ ಕೃಷ್ಣನನ್ನು ನೋಡ್ರಿ, ಅವನು ವಿವರಿಸಿದಂತ ಭಗವದ್ಗೀತೆ ಒಂದೊಂದು ವಾಕ್ಯದಲ್ಲೂ ಅದರಲ್ಲಿ ಒಂದು ಇದು ಪಾಠ ಇದೆ, ಜೀವನ ಸತ್ಯ ಇದೆ, ಅಥವಾ ಸೈಕಾಲಜಿಕಲ್ ಟ್ರೀಟ್ಮೆಂಟ್ ಸಿಗ್ತದಲ್ಲಿ.
ಜೀವನದ ಸಾರ.
ಮಾನಸಿಕ ಒಂದು ವೈದ್ಯ ಅವ ಕೃಷ್ಣ ಅಂತಂದ್ರೆ. ಎಷ್ಟೊಂದು ಎಂಥದೇ ಒಂದು ಕಷ್ಟದ ಪರಿಸ್ಥಿತಿ ಒಳಗೆ ನೀವು ಭಗವದ್ಗೀತಾ ನೋಡ್ರಿ, ಒಂದು ಪೇಜ್ ತೆಗೀರಿ, ಯಾವುದೋ ಒಂದು ಪೇಜ್ ತೆಗೆದ್ರು ನಿಮಗಲ್ಲೇ ಮನಸ್ಸಿಗೆ ಸಮಾಧಾನ ಸಿಗ್ತದೆ. ಇದನ್ನ ನಾ ಅಷ್ಟೇ ಹೇಳೋದಿಲ್ಲ, ಮಹಾತ್ಮ ಗಾಂಧಿ ಕೂಡ ಇದನ್ನೇ ಹೇಳ್ತಿದ್ರು. ಯಾವಾಗೋ ಏನೋ ಪ್ರಾಬ್ಲಮ್ ಬರ್ಲಿ ಅವ್ರಿಗೆ, ಜೈಲ್ನಾಗ ಹೋಗ್ತಿದ್ರು, ಆ ಸತ್ಯಾಗ್ರಹ ಈ ಸತ್ಯಾಗ್ರಹ ಎಲ್ಲ ಮಾಡಿ, ಅವಾಗ ಭಗವದ್ಗೀತೆ ತೆಗೆದು ಯಾವುದೋ ಒಂದು ಪೇಜ್ ತೆಗೆದ್ರು ಕೂಡ ಅವ್ರಿಗೆ ಮನಸ್ಸಿಗೆ ಒಂದು ಇದು ಶಾಂತಿ ಸಿಕ್ತಿತ್ತು, ಅಲ್ಲಿ ಒಂದು ಇದು ಸಿಕ್ಬಿಡ್ತಿತ್ತು, ಅವ್ರಿಗೆ ಸಮಾಧಾನ ಸಿಕ್ತಿತ್ತು. ಅಂತ ಒಂದು ಇಂಥ ನಾವು ಗ್ರಂಥಗಳನ್ನ ಬಿಟ್ಟು ನಾವು ಯಾರನ್ನೋ ಓದೋದು, ಅವರನ್ನ ಅನುಕರಣೆ ಮಾಡೋದು, ಇದಕ್ಕಿಂತ ನಮ್ಮ ಧರ್ಮ ಗ್ರಂಥಗಳು ಇವು ಎಪಿಕ್ ಅವ. ಇವು ರಾಮಾಯಣ ಆಗಲಿ, ಮಹಾಭಾರತ ಆಗಲಿ, ಭಾಗವತ್ ಆಗಲಿ, ಇವೆಲ್ಲ ದೊಡ್ಡ ಇವ್ರ ಕುರಿತಾಗಿ ನಾವು ಸ್ಟಡಿ ಮಾಡೋದ್ರಿಂದ ನಮ್ಮ ಜೀವನ ಮೌಲ್ಯ ಹೆಚ್ಚಾಗ್ತದ ಅಂತಂದ ಹೊತ್ನಾಗ ಇವನ್ ಓದಲ್ದ ಅವನ್ ಯಾಕೆ ನಾವು ಓದ್ಬೇಕು ಅನ್ನುವಂಥ ಒಂದು ಇದು ನನಗ್ ಸಿಗ್ತದ. ಹಾಗೆ ನಾನು ರಾಮಾಯಣ ಇದು ಮಾಡಿದೆ. ಆಮೇಲೆ ರಾಮಾಯಣ ಬರಿಬೇಕಾದ್ರೂ ಕೂಡ ನಾನು 2 ವರ್ಷ ಬರೇ ಓದೇನೆ. ರಾಮಾಯಣ ಒಂದೇ ಪುಸ್ತಕ ಅಲ್ಲ, ರಾಮಾಯಣ ದರ್ಶನಂ ಅಂತ ಹೇಳಿ ಕುವೆಂಪು ಅವ್ರು ಬರ್ದಾರ. ನಮ್ಮ ಅತ್ತಿಯವರು ನನಗೆ ಕೊಟ್ಟಿದ್ರು, ಅವ್ರಿಗೆ ಕಡೆ ಇತ್ತದು, ಅವ್ರಿಗೆ ಯಾರೋ ಗಿಫ್ಟ್ ಕೊಟ್ಟಿದ್ರು, ಇದನ್ನ ತಗೋ ನೀನು ಓದು ಅಂತ ಹೇಳಿ. ಅದನ್ನು ನಾನು ಪೂರ್ತಿ ಓದಿದೆ. ಆಮೇಲೆ ವಾಲ್ಮೀಕಿ ರಾಮಾಯಣ ಕೂಡ ಓದಿದೆ. ಆಮೇಲೆ ರಾಜಾಜಿಯವರು ನಮ್ಮ ಮನೆಯವರು ತಂದು ಕೊಟ್ಟಿದ್ರು, ರಾಜಾಜಿಯವರು ಇಂಗ್ಲಿಷ್ ನಲ್ಲಿ ಬರ್ದಾರ, ರಾಮಾಯಣನೇ ಬರ್ದಾರ. ಆದ್ರೆ ಅಲ್ಲಿ ಹೆಂಗ ರಾಮಾಯಣ ಬರ್ದಿರೋದ್ರಿಂದ, ಆಮೇಲೆ ಮರಾಠಿ ಒಳಗೂ ಬರ್ದಾರ ಘಟ್ಕುಡೆ ಅಂತ ಹೇಳಿ. ಆದ್ರೆ ಅದು ಹೆಂಗ ಅಲ್ಲಿ ಸ್ಟೋರಿ ಸೇಮ್, ಅಂದರೆ ರಾಮ ಕಾಡಿಗೆ ಹೋಗ್ತಾನೆ, ಸೀತೆ ಲಕ್ಷ್ಮಣ ಎಲ್ಲ ಕಾಡಿಗೆ ಹೋಗ್ತಾರೆ, ರಾವಣ ತಗೊಂಡು ಹೋಗ್ತಾನೆ. ಅಲ್ಲಿ ಏನೂ ಡಿಫ್ರೆಂಟ್ ಇಲ್ಲ, ಅದನ್ನ ನಾವು ಏನೂ ಹೆಚ್ಚು ಕಡಿಮೆ ಮಾಡ್ಲಿಕ್ಕೆ ಬರೋದಿಲ್ಲ. ಇನ್ನೇನು ನಮ್ಮ ಭಾವನೆಗಳನ್ನ ಏನೇನೋ ಬರಿಬೋದು ಅದರಲ್ಲಿ. ಹಾಗಾಗಿ ಅದು ನಾನು ಬರ್ದದ್ದು ಅಂತ ಹೇಳ್ಬೋದು ಅಷ್ಟೇ ಹೊರತಾಗಿ ಅದು ಮೇನ್ ಸಾರಾಂಶ ಏನದ, ಮೇನ್ ಕೃತಿಯ ಎಲ್ಲೂ ಚ್ಯುತಿ ಬರೋದಿಲ್ಲ, ಅದು ಒಂದೇ, ಅದು ಸ್ಟೋರಿ ಒಂದೇ ಇರ್ತದ ಅಂತ ಹೇಳ್ಬೋದು. ಆಮೇಲೆ ಆ ಟೈಮ್ದಾಗ ರಾಮಾಯಣ ಬರೆಯೋ ಟೈಮ್ದಾಗ ನನಗೆ ಆಮೇಲೆ ಮೊದಲೆಲ್ಲ ಓದಿದೆ, ಆಮೇಲೆ ಬರೀಲಿಕ್ಕತ್ತೆಲ್ಲ ಶುರು ಮಾಡಿದ್ಮೇಲೆ ಪ್ರತಿದಿನ 3 ಗಂಟೆಗೆ ನಶಿಕ್ಲೆ ಪಟ್ಟಂತ ಎಚ್ಚರಾಗೋದು, ಯಾರೋ ಬಡದ ಎಬ್ಬಿಸ್ದಂಗೆ ಆಗೋದು. 3 ಗಂಟೆದಿಂದ 7 ಗಂಟೆವರೆಗೆ ನಾನು ಕುಳಿತ ಜಾಗ ಹೇಳ್ತಿದ್ ಬಿಡ್ತಿದ್ದಿಲ್ಲ. ಅದು ಬರದಾದ್ಮೇಲೆ ಆಮೇಲೆ ಮತ್ತೆ ನಮ್ಮ ಮಕ್ಕಳದು ಎಲ್ಲ ಸಣ್ಣ ಅವಾಗೆಲ್ಲ ಡಬ್ಬಿ ಅದು ಎಲ್ಲ ಕಟ್ಟಬೇಕಾಗ್ತಿತ್ತು. ಅವೆಲ್ಲ ಮಾಡಿ ನಂದೆಲ್ಲ ಡ್ಯೂಟಿ ಮಾಡಿ ಅವರೆಲ್ಲ ಹೋಗೋ ತನಕ ನಮ್ದು ಮನೆದೆಲ್ಲ ವ್ಯವಹಾರ ನೋಡ್ಕೋಬೇಕಾಗ್ತಿತ್ತು. ಹಂಗಾಗಿ ನನಗೆ ಒಂದು 8 ವರ್ಷ ತಗೊಂಡೆ ನಾನು ಬರೀಲಿಕ್ಕೆ. ಅಂದರೆ ಶಾಂತ ವಾತಾವರಣ ಬಹಳ ಇಂಪಾರ್ಟೆಂಟ್. ಅಂದ್ರೆ ಏನೂ ಗದ್ದಲ ಇರಬಾರ್ದು, ಏನೂ ಶಾಂತಿ ಇರ್ತದಲ್ಲ ಬೆಳಗಿನ ಟೈಮ್. ಮತ್ತೆ ನನಗೆ ಯಾರೋ ಬರ್ಸಿದಾರೆ ಮಾತ್ರ, ನನಗಂತೂ ಹಂಗ ಅನಿಸ್ತ, ಆ ಹನುಮಂತನೇ ಬಂದು ಬರ್ಸಿದಾನೋ. ಆ ಒಂದು ಸುಂದರ ಕಾಂಡ ಬರೆಯುವಾಗ ನನ್ನ ಪೆನ್ ತಂತಾನೇ ಮುಂದೆ ಹೋಗ್ತಿತ್ತು ನೋಡ್ರಿ. ನನಗೆ ಇವತ್ತಿಗೂ ಆಶ್ಚರ್ಯ ಆಗ್ತದೆ, ನಾನು ಏನು ಬರಿಬೇಕಾದ್ರೆ ಇಷ್ಟು ಸುಲಲಿತವಾಗಿ ಪಟ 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 ತಾನೇ ಮುಂದುವರೆದಂಗ ಆಗ್ತಿತ್ತು ನನಗೆ. ಅಷ್ಟೊಂದು ಅನುಭವ. ಆಮೇಲೆ ಮನಸ್ಸಿಗೆ ಶಾಂತಿ, ಆಮೇಲೆ ಭಾವನೆಗಳು ಎಲ್ಲ ಪಾಸಿಟಿವ್ ಅವಾಗ. ಅಂದ್ರೆ ಅದರಲ್ಲಿ ಒಂದು ದೈವಿಕ ಶಕ್ತಿ ಇದೆ ಅಂತಾನೆ ಹಂಗಾಗಿರ್ಬೋದು. ಅದೇನು ಸದಾ ಇದು ಇಲ್ಲ, ನಾನು ಬರ್ದೇನೆ ಅಂತ ನಾನು ಗ್ರೇಟ್ನೆಸ್ ಹೇಳ್ಕೊಳ್ಳಿಲ್ಲ, ಬಟ್ ಅದೇನೋ ನನಗೆ ಒಂದು ದೇವರ ಕೃಪದಿಂದ ಶಕ್ತಿ ಮಾತ್ರ ಬಂತು ಅಂತ ಅನಿಸ್ತದ ನನಗೆ ಆ ಟೈಮ್ದಲ್ಲಿ.
ಮೇಡಮ್, ಇನ್ನು ತಾವು ಮಕ್ಕಳಿಗಾಗಿ ಬರೆದಂತಹ ಒಂದು ನಾಡ್ನುಡಿಗಳು ಅನ್ನೋ ಒಂದು ಕೃತಿಗೆ ಉತ್ತಮ ಒಂದು ಪ್ರತಿಕ್ರಿಯೆ ಸಿಗುತ್ತೆ. ಮಕ್ಕಳ ಒಂದು ಸಾಹಿತ್ಯದತ್ತ ನಮ್ಮ ಆಸಕ್ತಿ ಬಂದದ್ದು ಹೇಗೆ ಹೇಗೆ ಬೆಳೀತು ಅಂತ?
ನಾನು ಮಕ್ಕಳಿಗಾಗಿನೂ ಕೆಲವೊಂದಿಷ್ಟು ಕಥೆ ಬರೆದಿದ್ದೀನಿ, ಸಣ್ಣ ಸಣ್ಣ ಕಥೆಗಳನ್ನು ಬರೆದಿದ್ದೆ ಮಕ್ಕಳಿಗಾಗಿ. ಅಂದರೆ ಒಂದು ಫೇಸ್ಬುಕ್ಕಿನಲ್ಲಿ ಮೊಲ ಮತ್ತು ಇತರ ಕಥೆಗಳು ಅಂತ ಒಂದು ಪುಸ್ತಕ ಇದೆ ನಂದು, ಮಕ್ಕಳಿಗಾಗಿ ಬರ್ದದ್ದು. ಅದು ಹೆಂಗ ಈಗಿನ ಜನ್ರೇಷನ್ ಮಕ್ಕಳು ಇವರೆಲ್ಲ ಹಳೇದವ್ರು ಅಲ್ಲ, ಇವರೆಲ್ಲ ಕಂಪ್ಯೂಟರ್ ಇಟ್ಕೊಂಡೇ ಕೂತಿರ್ತಾರೆ. ಈಗಿನ ಮಕ್ಕಳಿಗೇನು ಇದು ಇಲ್ಲ, ಫೇಸ್ಬುಕ್ಕು ಬೇಕೇ, ಟ್ವಿಟ್ಟರು ಬೇಕೇ, ಎಲ್ಲ ಇನ್ಸ್ಟಾಗ್ರಾಮ್ ಎಲ್ಲ ಇವರು. ಹಾಗಾಗಿ ನಾನು ಅಂಥ ಒಂದು ಕಥೆ ಬರೆದೆ ಮಕ್ಕಳಿಗಾಗಿ. ಅಂದರೆ ಹೆಂಗೆ, ಒಂದು ಮೊಲ ಇರ್ತದೆ ಇಲ್ಲಿ ಖಾನಾಪುರ್ ಕಾಡ್ನೊಳಗ. ಆಮೇಲೆ ಇದು ಸಾಲಿಯಿಂದ ಬಂದ ತಕ್ಷಣ ಕಂಪ್ಯೂಟರ್ ತಕ್ಕೊಂಡು ಕೊಡ್ತದ. ಫೇಸ್ಬುಕ್ನಾಗ ಫ್ರೆಂಡ್ ರಿಕ್ವೆಸ್ಟ್ ಬಂದಿರ್ತದ ಅದಕ್ಕೆ. ಎಲ್ಲಿದು ಬನ್ನೇರ್ಘಟ್ಟದ ಕಾಡ್ನಾಗಿನ ಸಿಂಹ ಕಳಿಸಿರ್ತದ ಇದಕ್ಕೆ ಫ್ರೆಂಡ್ ರಿಕ್ವೆಸ್ಟ್. ಆಮೇಲೆ ಅದನ್ನು ನೋಡಿ ಆಮೇಲೆ ಅಯ್ಯೋ ಸಿಂಹ ಫ್ರೆಂಡ್ ರಿಕ್ವೆಸ್ಟ್ ಕಳ್ಸಿದ ಮತ್ತು ನನಗೆ ಎಲ್ಲರೂ ತಿಂತಂದ್ರ ಅಂತ ಇದಕ್ಕೆ ಭಯ. ಆಮೇಲೆ ಇದೇನ್ ಮಾಡ್ತದ, ಅಯ್ಯೋ ನೋಡೋಣ ಅದರದ್ದು ಎಲ್ಲ ಡೀಟೇಲ್ಸ್ ಎಲ್ಲ ಚೆಕ್ ಮಾಡೋಣ ಅಂತದ್ ಇದು ಮೊಲ. ಅದರದ್ದು ಸಿಂಹದ ಡೀಟೇಲ್ಸ್ ಎಲ್ಲ ಚೆಕ್ ಮಾಡ್ತದ. ಆಮೇಲೆ ನೋಡೋದ್ರಾಗೆ ಬನ್ನೇರ್ಘಟ್ಟ ಕಾಡ್ನ್ಯಾಗ ನಾ ಇದ್ದೇನಿ, ನಾ ಹಿಂಗಿದ್ದೇನಿ, ಅವರೇ ಗೌರ್ಮೆಂಟ್ದವ್ರೇ ತಂದು ನನಗೆಲ್ಲ ಆಹಾರ ತಿನ್ನಿಸ್ತಾರ. ಓ ಅಂದ್ರೆ ಏನ್ ಅಂಜಿಕೆ ಇಲ್ಲ ಬಿಡು, ಇದೇನು ನಮಗ್ ಮಾಡೋದಿಲ್ಲ, ಆಯ್ತು ರಿಕ್ವೆಸ್ಟು ಅಕ್ಸೆಪ್ಟೆಡ್ ಅಂತದ, ಕಳಿಸ್ಕೊಡ್ತದ, ಎಕ್ಸೆಪ್ಟ್ ಮಾಡ್ತದ. ಆಮೇಲೆ ಆತ ಫ್ರೆಂಡ್ ಆಗ್ತದ, ದಿನಾಲು ಹೊರಟೆ ನನ್ನ ಕಾಡ್ನಾಗ ಹಿಂಗ ನಿನ್ ಕಾಡ್ನಾಗ, ಇಬ್ರು ಪರಸ್ಪರ ಪರಸ್ಪರ ಹಂಚ್ಕೋತಿರ್ತಾರ, ಭಾವನೆಗಳನ್ನ ಹಂಚ್ಕೋತಿರ್ತಾರ. ಒಂದ್ ಸಲ ಏನಾಗ್ತದ, ಈ ಮೂಲಕ ಇಲ್ಲಿ ಟೀಚರು, ಈಕಿ ಚಿಗರಿ ಟೀಚರ್ ಇರ್ತದ ಇದು, ಆಕಿ ಎಲ್ಲಾ ಪಿಕ್ನಿಕ್ ತೆಗಿತಾಳೆ, ಬನ್ನೇರ್ಘಟ್ಟ ಕಾಡಿಗೆ ಹೋಗ್ಬೇಕಂತ ಹೇಳಿ. ಓ ಖುಷಿ ಆಗ್ತದ ಇದು ಮೊಲಕ್ಕ, ಅಯ್ಯೋ ನನ್ನ ಫ್ರೆಂಡಗ್ ನೋಡ್ತೇನಿಲ್ಲ ಅಂತೇಳಿ. ಹಂಗಾಗಿ ಅದು ತಗೊಂಡ್ ಅಲ್ಲಿ ಹೋಗ್ತಾರ. ಇದಕ್ಕ ಬಸ್ನ್ಯಾಗ ಮುಂದೆ ಕೂಡ್ತದ ಇದು, ನನ್ನ ಫ್ರೆಂಡಿಗೆ ನೋಡ್ತೇನಂತ. ಬನ್ನೇರ್ಘಟ್ಟ ಕಾಡ್ನ್ಯಾಗ ಹೋದ್ರ ಅಲ್ಲಿ ಒಂದು ಸುಂದಾಗಿ ಹುಲಿ ಬಿದ್ದಿರ್ತದ, ಇಲ್ಲೊಂದು ಸುಂದಾಗಿ ಮೊಲ ಇದು ಸಿಂಹ ಬಿದ್ದಿರ್ತದ, ಕರಡಿ ಒಂದ್ ಕಡೆ ಸುಂದ. ಅಯ್ಯಪ್ಪ ಇದೇನ್ ಜೀವನನ ಅನಸ್ತದ ಇದಕ್ಕ. ಆಮೇಲೆ ಇದು ಇಷ್ಟೆಲ್ಲ ಅದು ಬರ್ದಿರ್ತದಲ್ಲ, ಇಲ್ಲಿ ನಮಗೆ ಏನೇನು ಹೋರಾಟ ಮಾಡೋ ಕಾರಣ ಇಲ್ಲ, ಎಲ್ಲ ನಮಗ ಆರಾಮದ, ಏನು ಇದು ಕಾರಣ ಇಲ್ಲ ಅಂತ ಹೇಳಿ ಅದಕ್ಕಿದು ಆಶ್ಚರ್ಯ ಆಗ್ತದ. ಆದ್ರ ಅಲ್ಲಿ ನೋಡಿದ್ರೆ ಎಲ್ಲ ಸುಂದ್ ಬಡ್ಕೊಂಡ್ ಬಿದ್ದಿರ್ತಾವ, ಇದೇನ್ ಜೀವನನ, ಇದು ಸಿಂಹ ಇಡೀ ಕಾಡಿನ ರಾಜ ಆಗಿ ಮೆರಿಬೇಕಾಗಿದ್ದು ಇಂಥ ಪರಿಸ್ಥಿತಿ ಬಂತಲ್ಲ ಅಂತ ಇದಕ್ಕ ಬಹಳ ಕೆಟ್ಟ ಅನಸ್ತದ. ಕಣ್ಣಾಗ ನೀರ್ ಬರ್ಲಿಕ್ ಚಾಲು ಆಗ್ತಾವ ಅದಕ್ಕ ಮೊಲಕ್ಕ. ಇದು ಏನ್ ಜೀವನ ಅಲ್ಲಿದು, ಇಂಥ ಇಂಥ ಬದುಕ್ ಬದುಕಬಾರ್ದು ಸಿಂಹ ಆಗಿ. ಅಂದ್ರೆ ಇದಕ್ಕೊಂದು ಸೂಕ್ಷ್ಮವಾಗಿ ವಿಡಂಬನಾತ್ಮಕವಾಗಿ ನಾನು ಇದು ಸುಧಾದಲ್ಲಿ ಬಂತು. ಸುಧಾದೊಳಗ್ ಬಂದ್ಮೇಲೆ ನಾಗರಾಜ್ ಅಂತ ಹೇಳಿ, ನುಡಿಯಳಿ ನಾಗರಾಜ್ ಅಂತ ಹೇಳಿ ಅವರು ಫೋನ್ ಮಾಡಿದ್ರು, ಏನ್ರಿ ಮೇಡಮ್ ಏನ್ ಬರ್ದಿರಿ ಕತಿ, ಇದು ಎಂತ ಕತಿ ಬರ್ದಿರಿ, ಭಾರಿ ಬರ್ದಿರಿ ಅಂತೇಳಿ. ಓ ಹೌದನ್ನ ಚಲೋ. ಆಮೇಲೆ ಅದ್ರ ಮೇಲೆನೆ ಇನ್ನೊಂದು ಬರ್ದೆ ಮೆಸೇಜು, ಮೊಲದ ಮೆಸೇಜು. ಅಂದ್ರೆ ಮಿಸ್ಡ್ ಹೋಗಿ ಮೆಸೇಜ್ ಹೋಗಿ ಅದು ಹುಲಿ ಪಾಲಾಗ್ತದ. ಅದಕ್ಕೆ ಮೆಸೇಜ್ ಮಾಡ್ಬೇಕಾದ್ರೂ ಕರೆಕ್ಟ್ ಆಗಿ ವಿಚಾರ ಮಾಡಿ, ಅಂದ್ರೆ ಹೆಂಗ ಈಗಿನ ಹುಡುಗರ್ಗೆ ಹೆಂಗ್ ಇದು ಬೇಕು, PhD ಮಾಡ್ತಿರ್ತದ ಒಂದು ಚಿಗರಿ. ಅಂದ್ರೆ ಮಕ್ಕಳಿಗೆ ಕಂಪ್ಯೂಟರ ಮತ್ತೆ ಫೇಸ್ಬುಕ್ ಅಥವಾ ಮೊಬೈಲು ಇವೆಲ್ಲ ನಾಲೆಜನ್ನು ಹಾಕಿ ಮಕ್ಕಳಿಗೆ ಕಥೆಯನ್ನು ರಚಿಸಬಹುದು ಅಂತ ಅನ್ನುವಂಥ ಕಥೆಗಳ ಅವ ಅದ್ರೊಳಗೆ ಬಹಳಷ್ಟು ಅಂತ ಕಥೆಗಳನ್ನು ಬರ್ದೇನೆ ನಾನು. ಇದು ಎಲ್ಲ ಅದು ಒಂದು ಫೇಸ್ಬುಕ್ಕಿನಲ್ಲಿ ಮೊಲ ಮತ್ತು ಇತರ ಕಥೆಗಳು, ಮತ್ತು ಇದು ಮಕ್ಕಳಿಗಾಗಿ ನಾಣ್ಣುಡಿಗಳು ಅಂತ ಹೇಳಿ. ಇದು ಒಂದು ಮಕ್ಕಳಿಗೆ, ಮಕ್ಕಳು ನಾಣ್ಣುಡಿ ಅಂತ ಅಂದ್ಕೂಡ್ಲೆ ಈಗ ಗಾದೆ ಮಾತುಗಳು ಈಗ ಬಾಯ್ಪಾಟ್ ಮಾಡಿದ್ರೆ ಬಾಯ್ಪಾಟ್ ಮಾಡ್ಬೇಕು, ನೆನಪಿನಾಗ ಉಳಿಯೋದಿಲ್ಲ. ನೀವು ಕಥೆ ಜೋಡಿಸ್ರಿ ಅದಕ್ಕ, ಆ ಕಥೆ ಮೂಲಕ ಅದನ್ನ ನೆನಪಿನಾಗ ಇಡ್ತಾರೆ. ಹಂಗಾಗಿ ಪ್ರತಿಯೊಂದು ಗಾದೆ ಮಾತಿಗೆ ಒಂದೊಂದು ಕಥೆಯನ್ನ ಹೆಣೆದು ಅದನ್ನು ಪುಸ್ತಕ ಮಾಡ್ಯಾನ ಎರಡು ಕೂಡ.
ಮೇಡಮ್, ಇನ್ನು ತಾವು ಹಲವಾರು ಒಂದು ಸಂಘಟನೆಗಳಲ್ಲಿ ಒಂದು ಪ್ರಮುಖ ಸ್ಥಾನಗಳಲ್ಲಿ ಕೂಡ ಕೆಲಸ ಮಾಡ್ತೀರಾ. ಆ ಒಂದು ಸಾಮಾಜಿಕ ಸೇವೆಗಳ ಪ್ರೇರಣೆ ಹೇಗೆ ಬಂತು ಅಂತ?
ಸಾಮಾಜಿಕ ಪ್ರೇರಣೆ ಅಂತಂದ್ರೆ ನಮ್ಮ ತಂದೆನೇ ಕಾರಣ. ಅವರು ರಿಟೈರ್ಡ್ ಆದಮೇಲೆ ಭೂದಾನ, JP ಚಳವಳಿ ಅಂತೇಳಿ ಎಲ್ಲ ಇದ್ರೊಳಗೂ ಅವರು ಆಕ್ಟಿವ್ ಆಗಿ ಇರ್ತಿದ್ರು. ಅಣ್ಣ ಗುರೂಜಿ ಅವರು ಆಮೇಲೆ ಬಹಳಷ್ಟು ಅವ್ರ ಫ್ರೆಂಡ್ಸ್ ಸರ್ಕಲ್ ಇತ್ತು. ಆಮೇಲೆ ನಂಗೆ ಈಗ ಹೆಸರು ನೆನಪಿಗೆ ಬರವಲ್ತು, ಅದು HS Doreswamy ಅಂತ ಹೇಳಿ ಅವರು ನಮ್ಮನೆಗೆ ಇರ್ತಿದ್ರು ಕಾಯಂ, ಎಷ್ಟೋ ಸಲ ಇಲ್ಲೇ ಇರ್ತಿದ್ರು. ಬಹಳಷ್ಟು ಮಂದಿ ಮತ್ತು ಬಹಳಷ್ಟು ಜನ ಬರ್ತಿದ್ರು. ಹಾಗಾಗಿ ಅವರು ಎಲ್ಲ ವರ್ಕ್ ಮಾಡ್ತಿದ್ರು. ನನಗೂ ಅದು ಒಂದು ಅಪಾರ್ಚುನಿಟಿ ಅನ್ರಿ, ಅವಕಾಶಗಳು ಸಿಗ್ತಾ ಹೋತು. ನಮ್ಮ ಮನೆ ಹತ್ರನ ಒಂದು ಯೋಗ ಕ್ಲಾಸ್ ಇದೆ, ಅಲ್ಲಿ ಹೋಗ್ತಿದ್ದೆ ನಾನು ಯೋಗ ಕ್ಲಾಸಿಗೆ. ಆವಾಗ ಅಲ್ಲಿ ಹೋಗಿ ಬಂದಮೇಲೆ ನಾನು ಅಲ್ಲಿ ಏನು ಮಾಡ್ತಿದ್ದೆ, ಯೋಗ ಆದಮೇಲೆ ಅಲ್ಲೇ ಎಲ್ಲ ಬಡ ಮಕ್ಕಳವರಿ, ಎಲ್ಲ ಅಂದರೆ ಬಡವ ಅಂತಂದರೆ ಪಲ್ಲೆ ಮಾರೋರ್ ಮಕ್ಕಳು, ಆಮೇಲೆ ಡೈಲಿ ವೇಜಸ್ ಹೊಲಕ್ಕೆ ಹೋಗ್ತಾರಲ್ಲ ಅವ್ರ ಮಕ್ಕಳು, ಆಮೇಲೆ ಇವರು ಮಗ್ಗ ನೇಯ್ತಾರಲ್ಲ ಅವ್ರ ಮಕ್ಕಳು, ಎಲ್ಲ ಬಹಳಷ್ಟು ಕೆಳ ವರ್ಗದ ಮಕ್ಕಳು ಅವರು ಅಲ್ಲೇ ಕಲೀಲಿಕ್ಕೆ ಬರ್ತಾರ. ನನಗೇನು ಹೇಳಿದ್ರು, ನೀನು ಒಂದು ಕಥೆ ಹೇಳಿ ಹೋಗು, ಇನ್ಸ್ಪಿರೇಷನಲ್ ಸ್ಟೋರಿ ಹೇಳ್ಬೇಕು ಅವ್ರಿಗೆ. ಅದೇ ಇವೆಲ್ಲ ಸ್ಟೋರೀಸ್ ಬರ್ದದ್ದನ್ನು ಆ ಮಕ್ಕಳಿಗೆ ಹೇಳಿದ್ಮೇಲೆ ಅವು ಪುಸ್ತಕ ಅದು ನನಗೆ. ಆ ಮಕ್ಕಳಿಗೆ ಹೇಳ್ತಿದ್ದೆ ನಾನು, ದಿನಾಲು ಹೋಗೋದು ಒಂದು ಕಥೆ ಹೇಳೋದು ಅವ್ರಿಗೆ. ಅದರ ಮೂಲಕ ನಿಮಗೆ ಏನು ಇದು ಸಿಕ್ತು, ನಿಮ್ಗೆ ಇದ್ರ ಒಳಗೆ ಏನು ಮೌಲ್ಯ ಅದ, ನಿಮ್ಗೆ ಏನು ಲೆಸನ್ ಸಿಕ್ತು ಅಂತ ಅವ್ರಿಗೆ ಕೇಳೋದು. ಆಮೇಲೆ ಅವ್ರಿಗೂ ಅಲ್ಲಿ ಬರೀಲಿಕ್ಕೆ ಹಚ್ಚೋದು, ಅಥವಾ ಅವ್ರಿಗೂ ಅದರ ಮೂಲಕ ಏನಾರೇ ಒಂದು ಟಾಸ್ಕ್ ಕೊಟ್ಟು ಮಾಡಿಸ್ತಿದ್ದೆ. ಹಾಗಾಗಿ ಅದು ಒಂದು ನನಗೆ ಮನಸ್ಸಿಗೆ ಬಹಳಷ್ಟು ಆರಾಮ್ ಅನಿಸಿದ್ದು ಅದು ಘಟನೆ. ಅಂದರೆ ಮಕ್ಕಳಿಗಾಗಿ ಒಂದು ಅವರು ಇಷ್ಟು ಇನ್ಸ್ಪಿರೇಷನ್ ಆತ್ಲ ಅವ್ರಿಗೆ. ಈಗ ಬೇರೆ ಬೇರೆ ಸ್ಕೂಲಿಗೂ ಹೋಗಿ ಅವ್ರು ಕಾಂಪೀಟ್ ಮಾಡಿ ಬರ್ಲಿಕತ್ತಾರ. ಅವರಲ್ಲಿ ಇಷ್ಟು ಕಾನ್ಫಿಡೆನ್ಸ್ ಬಂದದ, ನನಗೆ ಆಶ್ಚರ್ಯ. ನನಗೆ ಗೆಸ್ಟ್ ಅಂತ ಕರೆದಿದ್ರು ಒಂದ್ಸಲ, ನೋಡಿ ಆಶ್ಚರ್ಯ ಆಗ್ಬಿಟ್ಟೆ ನಾನು. ಎಲ್ಲ ತಾವೇ ಪ್ರೋಗ್ರಾಮ್ ಅರೇಂಜ್ ಮಾಡಿದ್ರು, ಎಲ್ಲ ಭಾಷಣ ಮಾಡಿದ್ರು. ಹುಡುಗರು ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಅಷ್ಟು ಚಂದ ತಯಾರಾಗ್ಬಿಟ್ಟಿದ್ದಾರೆ ಅವ್ರು. ಅಷ್ಟು ಅದೊಂದು ನನಗೆ. ಆಮೇಲೆ ಮುಸ್ಲಿಂ ಹುಡುಗಿಯರು ಬರ್ತಿದ್ರು 3 ಮಂದಿ. ಅವ್ರಿಗೆ ನಾನು ಗಣೇಶ ಚತುರ್ಥಿ ಟೈಮ್ದಾಗ ಗಣಪತಿದ ಕಥೆ ಎಲ್ಲ ಹೇಳಿದ್ದೆ. ಅವರು ಆ ತಮ್ಮ ಸ್ಕೂಲ್ ಒಳಗೆ, ಮುಸ್ಲಿಂ ಸ್ಕೂಲ್ ಎಲ್ಲ ಅವ್ರದ್ದು, ಅಲ್ಲಿ ಹೋಗಿ ಕಾಂಪೀಟ್ ಮಾಡಿ ಬಹುಮಾನ ತಗೊಂಡ್ ಬಂದಿದ್ರು. ಮತ್ತು ಅಕ್ಕಾರಿ ಅವರು ಅಲ್ಲೇ ಟೀಚರ್ ಮೇಡಮ್ ಹಾಗೆಲ್ಲ ಅನ್ನೋದಿಲ್ಲ, ಅಕ್ಕಾರಿ ಹಿಂಗೆ ಕರೀತಾರೆ ಅವ್ರು, ಕಾಕೂರಿ ಅಕ್ಕಾರಿ ಅಂದ್ರೆ ಮೌಶಿ, ಅಂದ್ರೆ ನಮ್ಮ ಇಂಡಿಯನ್ ಕಲ್ಚರ್ ಇದು ಮಾಡ್ತಾರೆ ಅವರು, RSS ಅದು. ಹಂಗಾಗಿ ಅವರು ನನಗೆ ಹಿಂಗೆ ಬಹುಮಾನ ಬಂತ್ರಿ ಅಂತ ತೋರಿಸ್ಲಿಕ್ಕೆ ಬಂದರು ಅವರು ನನಗೆ. ಅದೆಲ್ಲ ನನಗೆ ಭಾಳಷ್ಟು ಖುಷಿ ಕೊಡ್ತದ. ಮತ್ತು ಬ್ರಾಹ್ಮಣ ಸಮಾಜದ ನಾನು ಅಧ್ಯಕ್ಷನೂ ಇದ್ದೆ ನಾನು, ದೇಶಸ್ಥ ಋಗ್ವೇದಿ, ಅಲ್ಲೂ ಕೂಡ ಭಾಳಷ್ಟು ಕೆಲಸ ಮಾಡಿದ್ವಿ. ಮುಂಜ್ವಿ, ಸಾಮೂಹಿಕ ಮುಂಜ್ವಿ ಮಾಡೋದಾಗ್ಲಿ, ಅಥವಾ ಬಹುಮಾನ ಕೊಡೋದಾಗ್ಲಿ ಮಕ್ಕಳಿಗಾಗಿ, ಅಥವಾ ಅರ್ಶಿಣ ಕುಂಕುಮ ಅಂತ ಹೇಳಿ ಏನೇನು ಆ ಥರ ಎಲ್ಲ ಕಾರ್ಯಕ್ರಮಗಳನ್ನು ಹಾಕೋತಿದ್ವಿ ನಾವು.
ಮೇಡಮ್, ಈಗ ತಾವು ಕತೆಗಳು, ಲೇಖನಗಳು, ಅಂಕಣ ಬರಹ, ಗಜಲ್, ಭಾವಗೀತೆ, ಹಾಸ್ಯ ಎಲ್ಲ ಪ್ರಕಾರಗಳನ್ನು ಬರೀತೀರಾ. ಯಾವ ಸಾಹಿತ್ಯ ಪ್ರಕಾರ ನಿಮಗೆ ತುಂಬಾ ಇಷ್ಟ ಆಗೋದು ಅಂತ?
ನನಗೆ ಇಷ್ಟ ಆಗೋದಂದ್ರೆ ಅಂಕಣ ಬರಹ ನನಗೆ ಸ್ವಲ್ಪ ಲೈಕ್ ಆಗ್ತದೆ. ಯಾಕಂತಂದ್ರೆ ವಿದ್ಯಮಾನಗಳ ನಡೀತಾ ಇರ್ತಾವ, ಅದರ ಕುರಿತಾಗಿ ನನ್ನ ಅಭಿಪ್ರಾಯಗಳನ್ನ ಆ ತಕ್ಷಣನೇ ನಾನು ತಿಳಿಸ್ಬೋದು, ನನಗೆ ಏನು ಅನ್ನಿಸ್ತದ ನಾನು ಹಾಕ್ಬೋದು. ಆಮೇಲೆ ಕಥೆಗಳ ಪ್ರಕಾರನೂ ನನಗೆ ಭಾಳ ಇಷ್ಟ. ಯಾಕಂದ್ರೆ ನನ್ನ ಮನಸ್ಸಿನ ಒಳಗೆ ಏನು ನಡೀತದ ಅದನ್ನ ನಾನು ಕಥೆ ಮೂಲಕ, ಪಾತ್ರಗಳ ಮೂಲಕ ಹೊರಗಾಕ್ಬೋದು. ಅದನ್ನ ನನ್ನ ನನ್ನ ವಿಚಾರಗಳನ್ನು ಹೇಳ್ಬಹುದು, ಅದರ ಅಲ್ಲೇನೇನು ಇದು ಆಗೋದಿಲ್ಲ. ಹಂಗಾಗಿ ನನಗೆ ಕಥೆ ಮತ್ತು ಅಂಕಣ ಬರಹ ಎರಡೂ ನನಗೆ ಬಹಳ ಪ್ರಿಯವಾದದ್ದು.
ಇನ್ನು ಮೇಡಮ್, ತಾವು ಅನೇಕ ಪ್ರಶಸ್ತಿ ಪುರಸ್ಕಾರಗಳನ್ನು ಕೂಡ ಪಡಿತೀರಾ. ಅವುಗಳಲ್ಲಿ ನಿಮಗೆ ಅತ್ಯಂತ ಹತ್ತಿರವಾದ ಪ್ರಶಸ್ತಿ ಅಂದ್ರೆ ಯಾವುದು ಅಂತ?
ಇದು ಹಿಂಗದಲ್ಲ, ಮಕ್ಕಳನ್ನ ಹಡ್ದಿರಿ, ಈ ಮಕ್ಕಳೊಳಗೆ ಯಾವ್ದು ಪ್ರೀತಿ ಅಂತಂದ್ರೆ ಹಂಗೇನು ಹೇಳಲಿಕ್ಕೆ ಬರೋದಿಲ್ಲ, ಎಲ್ಲಾನು ಇದು. ಆದರೂ ಕೆಲವೊಂದಿಷ್ಟು ಅಂಕಣ ಬರಹಕ್ಕೆ ನಂದು SM Kulkarni ಷಷ್ಠಬ್ದಿ ಪ್ರತಿಷ್ಠಾನದಿಂದ ಅದು ಒಂದು ನನಗೆ ಚಲೋ ವಿಮರ್ಶೆ ಮಾಡಿದ್ರು, ಅದನ್ನು ಅದ್ರ ಬಗ್ಗೆ ಭಾಳ ಹೇಳಿದ್ರು. ಮತ್ತೆ ಶ್ರೀರಾಮಚಂದ್ರ ಚರಿತೆಗೂ ಕೂಡ 4 ಪ್ರಶಸ್ತಿಗಳು ಬಂದು, ಅದಕ್ಕೂ ಕೂಡ ನನಗೆ ಚಲೋ ಇದು ಸಾಹಿತ್ಯ ಪ್ರತಿಷ್ಠಾನದಿಂದ ಬಂತು, ಲೇಖಕಿಯರ ಸಂಘದಿಂದ ಬಂತು, ಮತ್ತೆ ಅಕ್ಕ ಮಹಾದೇವಿ ಪ್ರಶಸ್ತಿ ಬಂತು ಅದಕ್ಕೆ, ಮತ್ತೆ ಉಮಾತನೆಯ ಪ್ರತಿಷ್ಠಾನದಿಂದ ಒಂದು ಪ್ರಶಸ್ತಿ ಬಂತು. ಆಮೇಲೆ ಇನ್ನೊಂದು ನನ್ನ ಸಮಗ್ರ ಇದಕ್ಕೆ ಲತಾಗುತ್ತಿ ಪ್ರಶಸ್ತಿ ಬಂತು. ನನ್ನ ಸಮಗ್ರ ಒಂದು ಸಾಹಿತ್ಯಿಕ ಇದಕ್ಕೆ ಸಾಹಿತ್ಯ ಪ್ರತಿಷ್ಠಾನದಿಂದ ಲತಾಗುತ್ತಿ ಪ್ರಶಸ್ತಿ, ಅದು ಕೂಡ ನನಗೆ ಬಹಳಷ್ಟು ಖುಷಿ ತಂದದ್ದು. ಈಗ ರೀಸೆಂಟ್ಲಿ ಅಂತಂದರೆ ನನ್ನ ಲೇಖಿಕಾ ಶ್ರೀ ಅಂತ ಹೇಳಿ ಬರ್ತದಲ್ಲ ಫೇಸ್ಬುಕ್ನಲ್ಲಿ, ಪ್ರತಿ ತಿಂಗಳ ಒಬ್ಬ ಹಿರಿಯ ಸಾಹಿತಿಯ ಬಗ್ಗೆ ವಿಮರ್ಶೆ, ಅವರ ಪುಸ್ತಕಗಳ ಬಗ್ಗೆ ಎಲ್ಲ ಅವಲೋಕನ ಇಟ್ಕೊಂಡಿರ್ತಾರೆ ಅವರು, ಶೈಲಜಾ ಸುರೇಶ್ ಅಂತ ಹೇಳಿ. ಅವರು ನನಗೆ ಈಗ ಲೇಖಿಕಾ ಶ್ರೀ ಕೊಟ್ಟಿದ್ದಾರೆ. ಈಗ ನವೆಂಬರ್ 9ನಲ್ಲಿ ಹಾಸನದಲ್ಲಿ ಆ ಪ್ರೋಗ್ರಾಮ್ ಇದೆ. ಆಲ್ ಓವರ್ ಕರ್ನಾಟಕ 25 ಜನರಿಗೆ ಆರಿಸಿದ್ದಾರೆ. 25 ವರ್ಷ ಆಯಿತು ಅವ್ರದ್ದು ಇದು ಲೇಖಿಕಾ ಶ್ರೀ ತೆಗೆದು, ಆ ಮೂಲಕ 25 ಜನರಿಗೆ ಅವರು ಸನ್ಮಾನ ಮಾಡ್ಬೇಕಂತ ಅನ್ಕೊಂಡಾರೆ. ಅಲ್ಲಿ ನನಗೂ ಕೂಡ ಆ ಪ್ರಶಸ್ತಿ ಸಿಕ್ಕದ್ದು ಖುಷಿ ಭಾಳ ತಂದದ ಅಂತ ಹೇಳ್ಬಹುದು.
ಮೇಡಮ್, ಈಗ ಈ ಒಂದು ಪ್ರಶಸ್ತಿ ಪುರಸ್ಕಾರಗಳು ನಮ್ಮಲ್ಲಿರುವಂಥ ಒಂದು ಸೃಜನಶೀಲತೆಗೆ ಹೇಗೆ ಪ್ರೇರಣೆ ಆಗುತ್ತೆ ಅಂತ?
ಡೆಫಿನೆಟ್ಲಿ ಅದು ನಮಗೆ ಬೆನ್ನ ತಟ್ಟಿದ್ರೆ ಈಗ ಬರೀಲಿಕ್ಕೆ ಒಂದು ಮುಂದೆ ಹೆಜ್ಜೆ ಇಡ್ಲಿಕ್ಕೆ ಮಕ್ಕಳು ಕೂಸು ಹೆಜ್ಜೆ ಇಡ್ತಿರ್ತದೆ, ತಪ್ಪು ಹೆಜ್ಜೆ ಇಡ್ಬೋದು, ಬಟ್ ಓ ವೆರಿ ಗುಡ್, ಬಾ ಬಾ ಮುಂದೆ ಬಾ ತಾಯಿ ಹೇಳಿದ ಕೂಡಲೇ ಅದು ತಪ್ಪೆಜ್ಜೆ ಆದ್ರೂ ಗಟ್ಟಿಯಾಗಿ ಉರ್ಕೋತ ಹೋಗ್ತದಲ್ಲ, ಅದು ಕಣ್ಣು ಮುಂದೆ ಬರ್ತದ ನೋಡ್ರಿ. ಮಗು ಹೆಂಗ ತನ್ನ ಗಟ್ಟಿ ಪಾದವನ್ನು ಉರ್ಕೋತ ಉರ್ಕೋತ ಅಮ್ಮನ್ನ ತಬ್ಕೋತದ ಹೋಗಿ. ಆ ರೀತಿ ಈ ಪ್ರಶಸ್ತಿಗಳು ಕೂಡ ಅಂದ್ರೆ ನಮ್ಗೆ ಒಂದು ಪ್ರೇರೇಪಣೆ, ಒಂದೇನೋ ಸಿಕ್ತಪ್ಪ ಅಂದ್ಕೂಡ್ಲೆ ಹಾ ಎಸ್ ನಾನು ಹೆಜ್ಜೆ ಇಡ್ಬೋದು, ನನ್ನ ಗುರುತಿಸ್ತಾರಲ್ಲ, ನನ್ನನ್ನು ಗುರುತಿಸೋದು ಬಹಳ ಎಲ್ಲರ ಇದ್ರೊಳಗನು ತನ್ನತನ ಇದು ಆಗ್ಬೇಕು ಅಂತ ಹೇಳಿ, ಅಂದ್ರೆ ಗುರ್ತಿಸೋರು ಇರ್ಬೇಕು. ಏನೋ ಬರ್ದೀವಿ ಅದ ಅಲ್ಲಿ ಯಾರೂ ಬಾದರಿ ಮಾಡೋರಿಲ್ಲ ಅಂದ್ರೆ ಅದಕ್ಕೆ ವ್ಯಾಲ್ಯೂನೇ ಇಲ್ಲ. ಯಾರೋ ಇದ್ದಾರಪ್ಪ, ನನ್ನ ಗುರ್ತಿಸೋರು ಇದ್ದಾರಪ್ಪ ಅಂತಂದ್ರೆ ಅದಕ್ಕೆ ಖುಷಿ ಆಗ್ತದಲ್ಲ, ಸಂತೋಷ ಕೊಡ್ತದ.
ಮೇಡಮ್, ಇನ್ನು ಮನೆಯವರ ಸಹಕಾರ ಅಂದ್ರೆ ಇವಾಗ ಸೌಟ್ ಹಿಡಿಯುವ ಕೈ ಪೆನ್ನನ್ನ ಹಿಡಿದು ಕುಳಿತಾಗ, ಯಾಕಂದ್ರೆ ಏನಾಗುತ್ತೆ, ಲೇಖಕಿಯರು ಕತೆಗಾರರು ಅಂದ್ರೆ ಯಾವಾಗ ಯಾವ ವಿಷಯ ಹೊಳೆಯುತ್ತೋ ಹೇಳಕ್ಕಾಗೋದಿಲ್ಲ.
ಹೇಳಿ.
ಹಾಗಾಗಿ ಮನೆಯವರ ಒಂದು ಸಹಕಾರ, ಹಾಗೇನೆ ಮನೆಯವರ ಪರಿಚಯ.
ಓಕೆ, ನಮ್ಮ ಮನೆಯವರು GIT ಒಳಗೆ ಪ್ರೊಫೆಸರು ಇದ್ರು, ಈಗ ರಿಟೈರ್ಡ್ ಆಗಿದ್ದಾರೆ. ಆಮೇಲೆ ನನ್ನ ಮಗಳು ಡಾಕ್ಟರ್ ಇದ್ದಾಳೆ, ಪುಣೆ ಸಿಂಬಾಯ್ಸಿಸ್ ಮೆಡಿಕಲ್ ಕಾಲೇಜ್ನಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಅವಳು. ಆಮೇಲೆ ನನ್ನ ಮಗ ವಿಪ್ರೋದಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್, ಅವನು ಟೆಕ್ನಿಕಲ್ ಹೆಡ್ ಆಗಿ ವರ್ಕ್ ಮಾಡ್ತಾ ಇದ್ದಾನೆ, ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿದ್ದಾನೆ. ಇದು ನನ್ನ ಕುಟುಂಬ. ಇನ್ನು ನನಗೆ ಇವರ ಬೆಂಬಲ ಅಂತ ಕೇಳಿದ್ರಿ, ಅವರ ಬೆಂಬಲ ಇರಲಿಲ್ಲ ಅಂದರೆ ನಾನು ಏನೂ ಬರೀಲಿಕ್ಕೆ ಸಾಧ್ಯ ಇಲ್ಲ. ನಾನು ಏನೇ ಬರೆದ್ರು ಪಾಪ ನಮ್ಮ ಮನೆಯವರು ಫಸ್ಟ್ ಅದನ್ನೇ ಓದ್ತಾರ, ಮತ್ತೆ ಏನೂ ತಪ್ಪೇ ಹೇಳೋದಿಲ್ಲ. ನಾ ಅದಕ್ಕೆ ಸಿಟ್ಟಿಗೆ ಹೇಳ್ತೇನೆ, ಇದ್ರೊಳಗೆ ಏನಾರ ಮಿಸ್ಟೇಕ್ ಇದ್ರೆ ಹೇಳ್ರಿ, ಏ ಬೆಸ್ಟ್ ಆಗ್ಯದ ಬೆಸ್ಟ್ ಆಗ್ಯದ ಅಂತಾರೆ ಎಲ್ಲದಕ್ಕೂ. ಸ್ವಲ್ಪ ಏನಾರ ತಪ್ಪಿದ್ರು ಹೇಳ್ರಿ ಅಂದ್ರೆ ತಿದ್ಕೊಳಿಕ್ ಆಗ್ತದ. ಅಂದ್ರೆ ಏ ವೆರಿ ಗುಡ್ ಬೆಸ್ಟ್ ಬರ್ದಿ ಅಂತ ಹಿಂಗೆ ಅಂತಾರೆ. ಒಂದ್ ಸಾರಿ ಅಂತೂ ಫಸ್ಟ್ ಫಸ್ಟ್ ಬರೀತಿದ್ದೆಲ್ಲ, ಅವಾಗ ನಾನು ಒಂದು ಏನೋ ಆರ್ಟಿಕಲ್ ಬರ್ದಿದ್ದೆ, ಪೋಸ್ಟ್ ಮಾಡ್ಬೇಕಾಗಿತ್ತು, ಮಳೆ ಬಹಳ ಬರ್ಲಿಕತ್ತಿತ್ತು. ಅಯ್ಯೋ ಪೋಸ್ಟ್ ಮಾಡುವ, ಅಯ್ಯ ಅದಕ್ಕೆ ಮಾಡ್ತೇಂತ ನಾನು ಅಂತ ಹೇಳಿ, ಅವಾಗೆಲ್ಲ ಇಮೇಲ್ ಮಾಡ್ತಿರ್ಲಿಲ್ಲಲ್ಲ, ಪೋಸ್ಟ್ನಾಗ ಇದ್ರಲ್ಲೇ ಕಳಿಸ್ತಿದ್ದೀವಿ ನಾವು, ಪಾಕೆಟ್ನಾಗ ಹಾಕಿ. ಮೇನ್ ಪೋಸ್ಟ್ ಆಫೀಸಿಗೆ ಹೋಗಿ ಸ್ಪೀಡ್ ಪೋಸ್ಟ್ ಮಾಡಿಬಿಟ್ಟಾರ. ಈ ಒಂದು ಅವಾಗ 25 ರೂಪಾಯಿ, ಅವ್ರೇನೋ ಒಂದು 50 ರೂಪಾಯಿ ಕೊಡ್ತಾರೆ, ಅಷ್ಟೇ ಕೊಡ್ತಿದ್ರಿ, 70 ರೂಪಾಯಿ 75. ನಾನು ಅದಕ್ಕೆ ಅಯ್ಯೋ ಅಷ್ಟ್ಯಾಕೆ ಖರ್ಚು ಮಾಡಿದ್ರಿ, ಸುಮ್ಮನೆ ಸಾದಾ ಪೋಸ್ಟ್ 5 ರೂಪಾಯಿಗೆ ಹೋಗ್ಬಿಡ್ತಿತ್ತಲ್ಲ ಅಂತಂದ್ರೆ, ಏ ನೀ ಬರ್ದಿ ಅದನ್ನ ಅಲ್ಲಿ ಹೋಗಿ ಹಾಕ್ಬೇಕಂತೇಳಿ ಅಲ್ಲಿ ಹೋಗಿ ಹಾಕಿದ್ರು. ಅದಕ್ಕೆ ಎಲ್ಲ ದುಡ್ಡು ಬಂತು, ಬಟ್ ಅದು ಪ್ರಿಂಟ್ ಆಗಿ ಬಂತು. ಇಂಥ ಒಂದು ಸಪೋರ್ಟ್ ಬಹಳ ನಮ್ಮ ಮನೆಯವ್ರದ್ದು. ಹಂಗಾಗಿ ಆಮೇಲೆ ನನ್ನ ಮಗನೂ ರೈಟರ್ ಆಗ್ಯಾನ. ಅವನು ಒಂದು the curious ಓಲ್ ಅಂತ ಹೇಳಿ ಒಂದು ಬ್ಲಾಗ್ ತೆಗ್ದಾನ. ಅವನು ಬಹಳಷ್ಟು ಕಥೆಗಳನ್ನು ಬರ್ದಾನ, ಬಹಳಷ್ಟು. ಅವನು ಇಂಗ್ಲಿಷ್ನಲ್ಲಿ ಬರೀತಾನ ಖರೆ, ಅದು ನಾಲ್ಕು ಬಂದ್ಬಿಟ್ಟದ. ಅಂದ್ರೆ ನಮ್ಮ ಫ್ಯಾಮಿಲಿ ಇದು ಮುಂದುವರ್ಸ್ಕೊಂಡು ಹೊಂಟಾನ ಅವನು. ನಮ್ಮ ಕಾಕ ಬರೀತಿದ್ರು, ನಮ್ಮ ಅಜ್ಜಿ ಸ್ವತಃ ಹಾಡ ಕಟ್ಟಿ ಹಾಡ್ತಿದ್ರಂತೆ, ದೇವ್ರ ಹಾಡುಗಳನ್ನ ಸ್ವಂತ ಅಲ್ಲೇ ದೇವ್ರನ್ನ ನೋಡ್ಕೋತ ನೋಡ್ಕೋತಾನೆ ಕಟ್ಟುತ್ತಿದ್ರು ಅವರು. ನಮ್ಮ ತಂದೆ ತಾಯಿ. ಹಂಗಾಗಿ ಅವ್ರದ್ದು ನಮ್ಮ ಕಾಕಾಗ ಬಂದಿತ್ತು. ನಮ್ಮ ಕಾಕ ದೊಡ್ಡ ರೈಟರ್ ಅವರು. ಗ್ರಾಮಾಯಣ ಅಂದ್ರೆ ಅವ್ರದ್ದು ಫೇಮಸ್ ಇದು ಪಡವಾರಹಳ್ಳಿ ಪಾಂಡವರು ಅವ್ರದ್ದು ಪಿಕ್ಚರ್ ಆಗಿತ್ತು ನೋಡ್ರಿ, ನಮ್ಮ ಕಾಕ ಬರ್ದದ್ದು ಅದು. ಪುಟ್ಟಣ್ಣ ಕಣಗಾಲ್ ಅವರು ಇದು ಮಾಡಿದ್ರು ಅದನ್ನ. ಅವರು ನಮ್ಮ ಅಣ್ಣನೂ ಬರೀತಾನೆ, ಅವನು ಕೂಡ ಚಲೋ ರೈಟರು. ನನಗೂ ಬಂದದ ಅದು. ನನ್ನ ಮಗ ಈಗ ಮುಂದುವರ್ಸ್ಕೊಂಡು ಹೊಂಟಾನಂತ ಅನ್ನಿಸ್ತದ. ನನ್ನ ಮಗಳು ಕೂಡ ಏನೇನೋ ಸ್ವಲ್ಪ ಸ್ವಲ್ಪ ಕವನಗಳನ್ನು ಬರೀತಾಳೆ ಯಾವಾಗಾದ್ರೂ, ಬಟ್ ಇಂಗ್ಲೀಷ್ನಾಗ. ಅದು ಆಕೆಗೆ ಹೆಚ್ಚು ಇದು ಡಾಕ್ಟರ್ ಇರೋದ್ರಿಂದ ಆ ಕಡೆ ಹೆಚ್ಚು ಒಲುವದ ಅದು. ಹಿಂಗಾಗಿ ಇದು ಮಕ್ಕಳು ಹಿಂಗೆ
ಅಂದ್ರೆ ಮನೆಯವರ ಸಂಪೂರ್ಣ ಸಹಕಾರ.
ಬಹಳ ಸಹಕಾರ ಇರಲಿಲ್ಲ ಅಂದ್ರೆ ಬರೀಲಿಕ್ಕೆ ಸಾಧ್ಯ ಇಲ್ಲ. ಮನ್ಯಾಗೆಲ್ಲ ಕೆಲವೊಂದು ಸಲ ನನ್ಗೆ ಏನೂ ಮಾಡ್ಲಿಕ್ಕೆ ಆಗ್ಲಿಲ್ಲ, ವರಿ ಮಾಡಬೇಡ ಅಂತಾರೆ, ಹೊರ್ಗಿನ ತರಿಸ್ಬಿಡ್ತಾರೆ, ಅಥವಾ ಹೊರಗೆ ಹೋಗಿ ಊಟ ಮಾಡೋಣ ಅಂತ. ಅಂದ್ರೆ ನನಗೆ ಯಾವುದೇ ರೀತಿ ಹಿಂಗೆ ಒತ್ತಡ ಇಲ್ಲ. ಬರಿಬೇಕು ಅಂತಂದ್ರೆ ನನಗೆ ಟೈಮ್ ಮಾಡಿಕೊಡ್ತಾರೆ, ಹಂಗೆ ಅನುಕೂಲ ಮಾಡಿಕೊಡ್ತಾರೆ.
ಹಾಳಿ ಇಲ್ಲ, ನಾ ತೊಗೊಂಡು ಬರ್ತೇನೆ ಅಂತ ತಂದು ಕೊಡ್ತಾರೆ. ಅದು ಎಲ್ಲ ನಾನೇ ಮಾಡ್ಬೇಕಾಗಿತ್ತಂದ್ರೆ ನನಗೆ ಬೋರ್ ಆಗ್ತದಲ್ಲ ಬರೀಲಿಕ್ಕೆ, ಮತ್ತು ಹೋಗೋದು ತರೋದು ಎಲ್ಲನೂ ನಾನೇ ಮಾಡೋದು ಅಂತ ಎಲ್ಲ ಒಂದು ಸ್ವಲ್ಪ ಅನುಕೂಲನೂ ಮಾಡಿ ಕೊಡ್ತಾರಂತ.
ಮೇಡಮ್, ಈಗ ನಿಮ್ಮ ಮುಂದಿನ ಬರವಣಿಗೆ ಯೋಜನೆಗಳು ಯಾವ್ಯಾವು ಅಂತ?
ನಾನು ಈಗ ರಾವ್ ಬಹದ್ದೂರ್ ಅವರ ಜೀವನ ಚರಿತ್ರೆ ಬಗ್ಗೆ ಬರ್ದೇನೆ. ಅದು ಒಂದು ಸ್ವಲ್ಪ ಕರೆಕ್ಷನ್ಸ್ ಅವ, ಅದು ಕಂಪ್ಲೀಟ್ ಮಾಡ್ಲಿಕ್ಕೆ ಯಾಕೋ ಆಗವಲ್ತು. 3 ವರ್ಷ ಆತು ಬರೆದಿಟ್ಟು. ಅದು ಸ್ವಲ್ಪ ಅಕಾಡೆಮಿದವ್ರು ಕೇಳಿದ್ರು ಅಂತ ಹೇಳಿ ಬರ್ದಿದ್ದೆ, ಅದು ಸ್ವಲ್ಪ ಕರೆಕ್ಷನ್ ಮಾಡಬೇಕಾಗಿತ್ತು. ಅದು ಒಂದಿದೆ. ಒಂದು 20 ಕಥೆಗಳನ್ನು ಬರ್ದೇನೆ, ಅವು ಒಂದೆಲ್ಲ ಇದು ಮಾಡಬೇಕಾಗ್ಯದ. ಈಗ ಸೆಟ್ರೈಟ್ ಮಾಡಿ ಒಂದು ಪುಸ್ತಕ ಮಾಡಬೇಕು. ಅಗದಿ ನನ್ನ ಕೈಯಾಗಿದ್ದದ್ದು ಇವು ಎರಡು.
ಮೇಡಮ್, ಕೊನೆಯದಾಗಿ ನಮ್ಮ ಒಂದು ಹೊಸ ಬರಹಗಾರರಿಗೆ ಹಾಗೂ ಒಂದು ಸಾಹಿತ್ಯ ಆಸಕ್ತಿ ಉಳ್ಳವರಿಗೆ ನೀವು ನೀಡಬಯಸುವ ಒಂದು ಸಂದೇಶ ಏನು ನಮ್ಮ ವೇಣುಧ್ವನಿಯ ಮೂಲಕ?
ಬಹಳಷ್ಟು ಓದ್ರಿ, ಬಹಳಷ್ಟು ಓದಬೇಕು. ಒಂದು 10 ಪುಸ್ತಕ ಓದಿದ್ರೆ ಒಂದು ಪುಸ್ತಕ ಬರೀಲಿಕ್ಕೆ ಪ್ರಯತ್ನ ಮಾಡ್ರಿ, ಅಂದ್ರನ ಅದಕ್ಕೆ ಒಂದು ವ್ಯಾಲ್ಯೂ ಬರ್ತದ, ನಿಮ್ಮ ಪುಸ್ತಕದ ವಜನ ಹೆಚ್ಚಾಗ್ತದ. ನೀವು ವಿದೌಟ್ ನಾಲೆಜ್ನ ಬರೀತೇನೆ ಅಂತಂದ್ರೆ ಜೊಳ್ಳು ಕುಟ್ಟಿದಂಗೆ ಅದು, ಅದರೊಳಗೇನು ಅರ್ಥ ಇಲ್ಲ. ಬಹಳ ಓದ್ಬೇಕು, ಮುಖ್ಯವಾಗಿ ಓದ್ಬೇಕು. ಓದನೇ ಬರವಣಿಗೆಗೆ ಒಂದು ಮೂಲ ಅಂತ ನನ್ನ ಅನಿಸಿಕೆ.
ಮೇಡಮ್, ಒಂದು ನಿಮ್ಮ ಒಂದು ಸಾಹಿತ್ಯ ಜೀವನದ ಪಯಣದ ಜೊತೆಗೆ ಒಂದು ಸಾಮಾಜಿಕ ಸೇವೆ ಜೊತೆಗೆ ಸ್ಫೂರ್ತಿದಾಯಕ ಮಾತುಗಳು ನಮ್ಮ ಕೇಳುಗರಿಗೆ ಖಂಡಿತ ಸ್ಫೂರ್ತಿಯಾಗುತ್ತೆ. ಕಾರ್ಯಕ್ರಮಕ್ಕೆ ತಮ್ಮ ಒಂದು ಅತ್ಯಮೂಲ್ಯವಾದ ಸಮಯವನ್ನು ನೀಡಿದ್ದಕ್ಕೆ ಧನ್ಯವಾದಗಳು ಮೇಡಮ್.
ನಿಮಗೂ ಕೂಡ ಅನುಪಮ ಅವರೇ, ನಿಮ್ಮ ನಗುಮುಖದಿಂದ ಶಾಂತ ಚಿತ್ತದಿಂದ ನನ್ನ ಮಾತುಗಳನ್ನು ಇಷ್ಟೊತ್ತಿನವರೆಗೂ ಕೇಳಿದ್ರಿ. ಯಾವಾಗೂ ಏನೂ ಅಡೆತಡೆ ಉಂಟು ಮಾಡಲಿಲ್ಲ ನೀವು. ನನ್ನ ಮಾತುಗಳನ್ನು ಮಾತಾಡಲಿಕ್ಕೆ ಒಂದು ಅವಕಾಶವನ್ನು ಕೊಟ್ರಿ. ಈ ಒಂದು ಅವಕಾಶಕ್ಕಾಗಿ ನಾನು ನಿಮ್ಮಲ್ಲಿ ಧನ್ಯವಾದಗಳನ್ನು ಕೇಳ್ಕೊತೇನೆ. ಧನ್ಯವಾದಗಳು.
ಸ್ನೇಹಿತರೆ, ಇದಾಗಿತ್ತು ನಮ್ಮ ಇಂದಿನ ಮಹಿಳಾ ವೇದಿಕೆ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಂತಹ ಅತಿಥಿಗಳು ಕತೆಗಾರ್ತಿ, ಕವನಗಾರ್ತಿ ಹಾಗೂ ಹಾಸ್ಯ ಬರಹಗಾರ್ತಿ, ಅಂಕಣ ಬರಹಗಾರರಾದಂತಹ ಶ್ರೀಮತಿ ದೀಪಿಕಾ ಉದಯ್ ಚಾಟೆಯವರು. ಮತ್ತೊಬ್ಬ ಅತಿಥಿಯೊಂದಿಗೆ ಮತ್ತೆ ಭೇಟಿ. ಹೀಗೆ ಕೇಳ್ತಾ ಇರಿ ಪ್ರೀತಿಯಿಂದ. ಇದು KLE Venudhwani 90.4 FM. ನಮಸ್ಕಾರ.
समझे आपकी हर हेल्थ प्रॉब्लम्स की बात, वर्ल्ड क्लास ट्रीटमेंट हर दिन और रात। केएलई का हाथ आपके साथ, आपके साथ।
KLE Society's Dr. Prabhakar Kore Super Speciality Hospital. Cure for all health related problems. Experienced doctors and ultra modern facilities के साथ. KLE Society's Dr. Prabhakar Kore Super Speciality Hospital and Medical Research Center, Nehru Nagar, Belagavi. Call 08312 473777.
KLE ಕನಸು ನನಸದ ವೇಣುಧ್ವನಿ.
ವೇಣುಧ್ವನಿ.